ಮಾಸ್ತಿ ಹೋಬಳಿ ಮಾಲೂರು ತಾಲೂಕಿನ ದೊಡ್ಡಕಲ್ಲಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಜೀರ್ಣೋದ್ಧಾರ ಮತ್ತು ವಿಮಾನ ಗೋಪುರ ಕಲಶ ಸ್ಥಾಪನೆ ಕಾರ್ಯಕ್ರಮ ಬುಧವಾರದಂದು ಮೃಷ್ವಗ್ರಹಣ, ರಕ್ಷಾಬಂಧನ, ಅಂಕುರಾರ್ಪಣೆ, ವಾಸ್ತುಪೂಜೆ, ವಾಸ್ತುಹೋಮ, ಧಾನ್ಯ ದಿವಸ, ಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಗುರುವಾರದಂದು ಸುಪ್ರಭಾತ ಸೇವೆ, ಜೀವತ್ವ ಹೋಮ, ಪ್ರಾಣ ಪ್ರತಿಷ್ಠ ಹೋಮ, ಪ್ರತಿಷ್ಠೆ ಕುಂಭಾಭಿಷೇಕ, ಪುಷ್ಪಮಂಡಲ ಬಲಿ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ.
ಶಾಂತಾಸಾದಿತ್ಯೇನ ಶಾಂತಾ ಶಾಮೇ ಶಾಂತಾ ಶತಕಂ ಶಮಯತು.
ಪೃಥಿವೀ ಶಾಂತಿರಂತರಿಕ್ಷಗಂ ಶಾಂತ್ಯದ್ಯೌ ಶಾಂತ್ಯರ್ದಿಶಃ ಶಾಂತಿರವಾಂ ನಕ್ಷತ್ರ.
ಶಾಂತಿ ಶಾಂತಿ ರೂಪಾಯಿ ಕೊಟ್ಟು ಅಂತ ಅನ್ಕೊಳ್ಳಿ, ಜೀವನ ಪರ್ಯಂತ ಹೇಳ್ಕೊಳ್ತೀವಿ. ಏನಂತ, ನನಗೆ ಕಷ್ಟ ಇದ್ದಾಗ ನೂರು ರೂಪಾಯಿ ಕೊಟ್ಟ ಪುಣ್ಯಾತ್ಮ ಚೆನ್ನಾಗಿರ್ಬೇಕು ಅಂತ ಹೇಳ್ತೀವಿ ಅಲ್ವಾ? ಇವತ್ತಿಂದ ಕಂಕಣ ಕಟ್ಕೊಳ್ತೀನಿ, ನಮ್ಮ ಊರಿನ ಎಲ್ಲರನ್ನೂ ಸಹ ಕಾಪಾಡಕ್ಕೆ ನಾನು ಸಂಸಿದ್ಧನಾಗಿರ್ತೀನಿ, ಈ ಊರನ್ನ ಬಿಟ್ಟು ನಾನು ಹೋಗಲ್ಲ ಅಂತ ಹೇಳೋದಕ್ಕೆ ಒಂದು ನಿದರ್ಶನ.
ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲರಾದ ಆರ್ ನಾರಾಯಣಸ್ವಾಮಿ, ಈ ಸ್ಥಳದಲ್ಲಿ ಪುರಾತನ ದೇವಾಲಯವಿತ್ತು. ನಂತರದಲ್ಲಿ ಕಾಲಕ್ರಮೇಣ ಗ್ರಾಮಸ್ಥರು ಮತ್ತು ಮುಜರಾಯಿ ಇಲಾಖೆಯ ಸಹಕಾರದಿಂದ ನೂತನ ದೇವಾಲಯ ಕಾರ್ಯ ಭರದಿಂದ ಸಾಗಿ ಇಂದು ದೇವಾಲಯ ಪೂರ್ಣಗೊಂಡಿದೆ. ವಿಶೇಷವೆಂದರೆ ಇಲ್ಲಿನ ಬಂಡೆಯಲ್ಲಿ ಆಂಜನೇಯ ಸ್ವಾಮಿ ಉದ್ಭವ ಮೂರ್ತಿಯಾಗಿದ್ದು, ಇದನ್ನು ತೆರವುಗೊಳಿಸಿ ನೂತನ ವಿಗ್ರಹ ಸ್ಥಾಪಿಸುವ ಕಾರ್ಯಕ್ಕೆ ತೀರ್ಮಾನಿಸಲಾಗಿತ್ತು. ಆದರೆ ದೈವ ಪ್ರೇರಣೆಯೋ ದೈವಶಕ್ತಿಯೋ ಆ ಸ್ವಾಮಿಯನ್ನು ಅಲ್ಲಿಂದ ತೆರವುಗೊಳಿಸಲು ನಾನಾ ರೀತಿಯ ಪ್ರಯತ್ನಗಳು ನಡೆದವು. ಆದರೆ ಒಂದಿಂಚೂ ಕದಲಿಸಲಾಗಲಿಲ್ಲ. ಆಗ ಎಲ್ಲರಿಗೂ ಮೊದಲಿಂದಲೂ ಇರುವ ದೇವರ ಶಕ್ತಿಯ ನಿಜ ಸ್ವರೂಪ ದರ್ಶನವಾಯಿತು. ಹಾಗಾಗಿ ಪ್ರತಿಷ್ಠಾಪಿಸಲಾಯಿತೆಂದರು.
ಸಹಜವಾಗಿ ಒಂದು ಹೊಸ ದೇವಸ್ಥಾನ ಮಾಡಬೇಕು ಅಂತಂದಾಗ ಸಹಜವಾಗಿ ಒಂದು ಮೂಲ ಹೊಸ ವಿಗ್ರಹವನ್ನು ತರಬೇಕು, ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ಇಡೀ ಗ್ರಾಮಸ್ಥರ ಆಶಯ ಆಗಿತ್ತು. ಆದರೆ ಭಗವಂತನ ಪ್ರೇರಣೆ ಮತ್ತೆ ವಾಸ್ತವ ಬೇರೆನೇ ಆಗಿತ್ತು. ಅದೇನು ಅಂತಂದ್ರೆ, ಆಯಾ ಭಗವಂತ ಈ ಸ್ಥಾನದಲ್ಲಿ ನೆಲೆಸಿದ್ದ, ಅಲ್ಲಿ ಏನು ಒಂದು ಗುಟ್ಟೆ ರೂಪದ ಬಂಡೆ ರೂಪದಲ್ಲಿ ಇತ್ತು, ಆ ಬಂಡೆ ರೂಪದಲ್ಲಿಯೇ ಭಗವಂತ ನೆಲೆಸಿದ್ದ ಕಾರಣಕ್ಕೋಸ್ಕರ ನಮ್ಮ ಗ್ರಾಮಸ್ಥರು ಏನು ವಿಧ ವಿಧವಾಗಿ ಪ್ರಯತ್ನ ಪಟ್ಟರು, ಆ ಒಂದು ಆ ಒಂದು ಬಂಡೆನ ತೆರವುಗೊಳಿಸಿ ಹೊಸ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಭಗವಂತ ಅದಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಬದಲಾಗಿ ನಾನು ಇಲ್ಲೇ ಇದ್ದೇನೆ, ಇದನ್ನೇ ಒಂದು ದೇವಸ್ಥಾನ ಅಥವಾ ವಿಗ್ರಹವನ್ನಾಗಿ ನೀವು ಪೂಜೆ ಮಾಡಲಿಕ್ಕೆ ಮಾಡಬೇಕು ಅಂತಕ್ಕಂಥದ್ದನ್ನ ದೈವಿಕವಾಗಿ ನಮಗೆ ಮನವೊಟ್ಟು ಮಾಡಿಕೊಟ್ಟ ಕಾರಣ ಅದೇ ಒಂದು ದೇವಸ್ಥಾನಕ್ಕೆ ನಾವೊಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಅದೇ ಒಂದು ಬಂಡೆಗೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇವತ್ತು ಗ್ರಾಮಸ್ಥರು ಎಲ್ಲ ಸರ್ವ ಜನಾಂಗವೂ ಸೇರಿ ಸರ್ಕಾರ ಮುಜರಾಯಿ ಇಲಾಖೆ ಒಟ್ಟಿಗೆ ಇವತ್ತು ನಾವು ಈ ಜೀರ್ಣೋದ್ಧಾರ ಮತ್ತೆ ಕಳಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ಮ ಗ್ರಾಮದ ದೇವರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ವಿಶ್ವಾಸ ಮತ್ತೆ ಭಗವಂತನ ಪ್ರೇರಣೆ ಕಾರಣ ಅಂತೇಳಿ ನಾನಾದ್ರೂ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿ ಪಾಲ್ಗೊಂಡು ಭಕ್ತಿ ಭಕ್ತಿಯಿಂದ ಒಂದು ಈ ಒಂದು ಪೂಜಾ ಕೈಂಕರ್ಯದಲ್ಲಿ ತೊಡಕೊಂಡಿದ್ದೇವೆ. ಗ್ರಾಮಸ್ಥರಿಗೆ ಇಡೀ ಸರ್ವ ಜನಾಂಗಕ್ಕೂ ಕೂಡ ಈ ಒಂದು ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸಂಪತ್ ಸಮೃದ್ಧಿ ದೊರಕಲಿ. ದೈವಿಕ ವಿಚಾರ ಬಂದಾಗ ದೇವರೇ ಮೂಲ ಮತ್ತೆ ಪ್ರೇರಣೆ ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಎಲ್ಲ ದೇವತೆಗಳು ಕೂಡ ನಮ್ಮ ಗ್ರಾಮದಲ್ಲಿ ಇವತ್ತಿನ ಒಂದು ಪೂಜೆ ಆರಂಭ. ನಮ್ಮ ಗ್ರಾಮದ ಎಲ್ಲ ದೇವಸ್ಥ ದೇವ ದೇವಾಲಯಗಳು ಕೂಡ ಪೂಜೆಯನ್ನ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಆರಂಭಿಕ ವಿಘ್ನ ವಿನಾಶಕನ ಪೂಜೆ ಮುಗಿಸಿ ನಾವು ಈಗ ವಾಸ್ತು ಪುರುಷ ವಾಸ್ತು ಪೂಜೆ ಅನುವು ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಈ ಗ್ರಾಮದಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ.
ಪ್ರಧಾನ ಅರ್ಚಕರು ಸಂಪತ್ ಕುಮಾರ್ ಮತ್ತು ವೃಂದ ದೇವತಾ ಕಾರ್ಯಗಳನ್ನು ನಡೆಸಿಕೊಟ್ಟರು.
ನಮ್ಮ ಹೆಸರು ಎನ್ ಸ್ವಾಮಿ ಅಂತ, ಇದೇ ಗ್ರಾಮಸ್ಥರು. ಈ ಈ ದೇವಸ್ಥಾನನ ಎಲ್ಲ ಊರಿನ ಜನ ಎಲ್ಲ ಸೇರಿ ಒಗ್ಗಟ್ಟಾಗಿ ಇದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಎಲ್ಲರೂ ಎಲ್ಲ ಜನಾಂಗದವರು ಸೇರಿ ಇದನ್ನ ನೆರವೇರಿಸಬೇಕು ಅಂತ ಮಾತಾಡಿ ಈ ಪೂಜೆಗಳನ್ನ ಇವತ್ತು ನಾಳೆ ಮಾಡಬೇಕು ಅಂತೇಳಿ ಎಲ್ಲಾನು ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಯಾವುದೇ ತೊಂದರೆ ಇಲ್ದಿರ ಎಲ್ಲ ಎಲ್ಲಾ ಜನಾಂಗ ಸೇರಿ ಇದನ್ನ ನೆರವೇರಿಸ್ತಾ ಇದ್ದೀರಿ.
ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾರೆ.
ಹ್ಞೂ, ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮ ಶ್ರೀ ವೀರಾಂಜನೇಯ ಸ್ವಾಮಿ ಭಕ್ತ ಮಂಡಳಿಯಿಂದ ಊರಿನ ಗ್ರಾಮಸ್ಥರು ಬಹಳ ಪ್ರಯಾಸ ಪಟ್ಟು ದೇವರ ದರ್ಶನ ಮಾಡಬೇಕು, ದೇವರ ಕೆಲಸ ಮಾಡ್ಬೇಕಂದ್ರೆ ಎಷ್ಟು ಅಡೆ ತಡೆ ಎಷ್ಟು ಬಂದರೂ ನಿಗ್ರಹಿಸಿ ಭಗವಂತನ ಅನುಗ್ರಹ ಕೊಟ್ಟು ಇವತ್ತು ನಾಳೆ ಎಲ್ಲರಿಗೂ ಸುಖ ಸಂತೋಷ ಸೇರಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಊರಿನ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದ ಹೇಳ್ತೇನೆ.
ನಿಮ್ಮ ಹೆಸರಣ್ಣ?
K B Ramaiah.
ಇಲ್ಲ ಸರ್, ಅದೇ ಇವಾಗ ಬೆಳಗ್ಗೆ ಕಾರ್ಯಕ್ರಮ ನಡೆದಿದೆ, ಹೋಮಗಳು ಅದ್ರ ಬಗ್ಗೆ ಅದ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ಏನ್ ಹೇಳ್ತೀರಣ್ಣ? ಅದ್ರ ಬಗ್ಗೆ ಮಾತ್ರ ಹೇಳಿ ಸರ್. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮಾಳಪ್ಪ ಅಂತೇಳಿ, ನಾವು ಇದೇ ಗ್ರಾಮಸ್ಥರದು. ನಾವು ಊರು ಜನ ಎಲ್ಲ ಸೇರಿ ತುಂಬಾ ದಿನದಿಂದ ದೇವರು ಅದೇ ಇವೆಲ್ಲ ನನ್ನ ಅವರು ಹೇಳಿದ ರೀತಿಯನ್ನು ಮೂಲಕನೇ ನಾವು ದೇವರನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡ್ಬೇಕು ನಮ್ದು ಮಾಡ್ತಾರೆ.
ನೀವಣ್ಣ? ಇಲ್ಲ ಇಲ್ಲ ಇಲ್ಲ.
ಈ ದೇವತಾ ಕಾರ್ಯದಲ್ಲಿ ರಾಮಣ್ಣ ಸದಸ್ಯರು ಅಶೋಕ್, ಡಿ ರಾಜಣ್ಣ, ಸಂಪತ್ ಕುಮಾರ್, ನಾಗರಾಜಪ್ಪ, ಗೋಪಾಲಪ್ಪ, ಶ್ರೀನಿವಾಸ್, ಅಬ್ಬಿಯಪ್ಪ, ತಿಮ್ರಾಯಪ್ಪ, ಎಲ್ ವೆಂಕಟೇಶ್, ಎ ಗೋಪಾಲಪ್ಪ, ದೊಡ್ಡಕಲ್ಲಹಳ್ಳಿ ಮತ್ತು ಸೊಣ್ಣ ದೊಡ್ಡಕಲ್ಲಹಳ್ಳಿ ಮತ್ತು ಸೊಣ್ಣಪ್ಪನಹಟ್ಟಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಗ್ರಾಮಸ್ಥರಿದ್ದಾರೆ.